ಸಿ ಎಂ ಸಿದ್ದರಾಮಯ್ಯ ಹೇಳಿಕೆ ಏನು?
ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಮಾನ್ಯ ಸಿದ್ದರಾಮಯ್ಯನವರು ನಿನ್ನೆ ಒಂದು ಕಡೆ ಮಾತಾಡಬೇಕಾದ್ರೆ ಹಿಜಾಬ್ ಏನು ಬಿ ಜೆ ಪಿ ಸರ್ಕಾರ ರದ್ದು ಮಾಡಿದೆ, ಆ ರದ್ದಿನ ಆದೇಶವನ್ನು ನಾವು ವಾಪಸ್ ಪಡಿತೀವಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಹೇಳಿಕೆಯನ್ನು ವಿಶ್ವ ಹಿಂದೂ ಪರಿಷತ್ ನಾವು ಬಲವಾಗಿ ವಿರೋಧ ಮಾಡ್ತೇವೆ ಮತ್ತು ಖಂಡಿಸ್ತೀವಿ. ಈಗಾಗಲೇ ವಾರ್ಷಿಕ ಪರೀಕ್ಷೆಗಳು ಪ್ರಾರಂಭವಾಗಿದೆ. ಕರ್ನಾಟಕದ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಆ ಪರೀಕ್ಷೆಗೋಸ್ಕರ ಮಕ್ಕಳು ತಯಾರಾಗ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ನಾವು ಪರೀಕ್ಷೆಗಳಿಗೆ ಬರಬೇಕಾದ್ರೆ ಹಿಜಾಬ್ ಬುರ್ಕಾ ಹಾಕ್ಕೊಂಡು ಬರಲಿಕ್ಕೆ ನಾವು ಅವಕಾಶ ಕೊಡ್ತೀವಿ, ನಾವು ಈ ಹಿಜಾಬಿನ ಆದೇಶವನ್ನು ರದ್ದು ಮಾಡ್ತೀವಿ ಎಂಬ ಹೇಳಿಕೆಯನ್ನು ಕೊಡುವುದರ ಮುಖಾಂತರ ಕರ್ನಾಟಕದ ವಿದ್ಯಾರ್ಥಿಗಳಲ್ಲಿ ಒಂದು ಮತಾಂಧತೆಯ ವಿಷ ಬೀಜವನ್ನು ಬಿತ್ತುವಂಥ ಕೆಲಸವನ್ನು ಮಾನ್ಯ ಮುಖ್ಯಮಂತ್ರಿಗಳು ಮಾಡ್ತಾ ಇದ್ದಾರೆ. ನಾನು ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ, ಈ ಕೆಲಸಕ್ಕೆ ಕೈ ಹಾಕಬೇಡಿ. ನೀವೇನಾದರೂ ಹಿಜಾಬ್ ರದ್ದನ್ನು ವಾಪಸ್ ಪಡೆದ್ರೆ ಆಗ ಆದರೆ ಕರ್ನಾಟಕದ ಎಲ್ಲ ಶಾಲಾ ಕಾಲೇಜುಗಳು ಕೂಡ ಕೇಸರಿಮಯವಾಗಲಿದೆ ಎಂಬಂತ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಎರಡು ವರ್ಷಗಳ ಹಿಂದೆ ಉಡುಪಿಯಲ್ಲಿ ಪ್ರಾರಂಭವಾದಂಥ ಹಿಜಾಬಿನ ಗಲಾಟೆ ಇಡೀ ಕರ್ನಾಟಕದಲ್ಲಿ ಸಾಕಷ್ಟು ಸಂಘರ್ಷವನ್ನು ಸೃಷ್ಟಿ ಮಾಡಿತ್ತು. ಕೇವಲ ಐದು ವಿದ್ಯಾರ್ಥಿಗಳು ಉಡುಪಿಯಲ್ಲಿ ನಮಗೆ ಹಿಜಾಬಿಗೆ ಅವಕಾಶ ಕೊಡಬೇಕು ಅಂತೇಳಿ ಪ್ರತಿಭಟನೆ ಮಾಡಿದಂಥ ಸಂದರ್ಭದಲ್ಲಿ ಕರ್ನಾಟಕದಲ್ಲಿದ್ದಂತಹ ಮುಸ್ಲಿಂ ಸಂಘಟನೆಯಾದಂಥ ಪಿ ಎಫ್ ಐ ಮತ್ತು ಎಸ್ ಡಿ ಪಿ ಐ ಬೆಂಬಲ ಕೊಟ್ಟಿತ್ತು. ಅವರ ಬೆಂಬಲ ಕಾರಣದಿಂದಾಗಿ ಕರ್ನಾಟಕದಲ್ಲಿ ಘರ್ಷಣೆ ಆಗಿತ್ತು. ಇವತ್ತು ವಾಪಸ್ ಪಿ ಎಫ್ ಐಗೆ ಬ್ಯಾನ್ ಆಗಿದೆ. ಆದರೆ ಅವರದ್ದು ಮಾನಸಿಕತೆ, ಅವರ ಕೆಲಸ ಕಾರ್ಯಗಳು ಇವತ್ತು ಮುಂದುವರಿತಾ ಇದೆ. ಈ ಸಿದ್ದರಾಮಯ್ಯನವರ ಹೇಳಿಕೆಯಿಂದಾಗಿ ಇವತ್ತು ಪಿ ಎಫ್ ಐಗೆ ಬೆಂಬಲ ಕೊಡುವಂಥ ಕೆಲಸವನ್ನು ಇವತ್ತು ಸಿದ್ದರಾಮಯ್ಯನವರು ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದ ಬದಲು ಇವತ್ತು ಕಾಂಗ್ರೆಸ್ ಈ ಕೆಲಸ ಮಾಡ್ತಿದೆ ಎಂಬಂತ ಒಂದು ಬಲವಾದಂಥ ಸಂಶಯ ಇವತ್ತು ನಮಗೆ ವ್ಯಕ್ತವಾಗ್ತಾ ಇದೆ. ಒಂದು ಹದಿನೈದು ದಿವಸಗಳ ಹಿಂದೆ ಇದೇ ಮಾನ್ಯ ಸಿದ್ದರಾಮಯ್ಯನವರು ಮಾತಾಡಬೇಕಾದ್ರೆ ಹೇಳಿದ್ರು, ಮುಂದಿನ ವರ್ಷ ಮುಸಲ್ಮಾನರಿಗೆ ನಾವು ಹತ್ತು ಸಾವಿರ ಅನುದಾನವನ್ನು ಕೊಡ್ತೀವಿ. ಇನ್ನೊಂದು ಕಡೆ ಹೇಳ್ತಾರೆ, ನಾವು ಮುಸಲ್ಮಾನರಿಗೆ ಏನು ಬೇಕಾದರೂ ಕೊಡ್ಲಿಕ್ಕೆ ನಾವು ತಯಾರಿದ್ದೀವಿ. ಇವತ್ತು ಹಿಜಾಬಿನ ವಿಷಯಕ್ಕೆ ಕೈ ಹಾಕಿದ್ದಾರೆ. ಹಾಗಾಗಿ ಇವತ್ತು ಸಿದ್ದರಾಮಯ್ಯನವರು ಓಟಿಗೋಸ್ಕರ ತುಷ್ಟೀಕರಣಕ್ಕೋಸ್ಕರ ಒಂದು ವರ್ಗದವರನ್ನು ಮೆಚ್ಚಿಸಲಿಕ್ಕೆ ಹೊರಟಿದ್ದು ಇದು ಸರಿಯಲ್ಲ. ಸರ್ಕಾರ ಪ್ರಾರಂಭ ಆಗಬೇಕಾದ್ರೆ ಹೇಳಿದ್ರು, ರಾಜ್ಯ ಸರ್ಕಾರ ಸರ್ವ ಜನಾಂಗದ ಶಾಂತಿಯ ಕೈತೋಟ ಅಂತೇಳಿ. ಆದ್ರೆ ಇವರು ಏನು ಮಾಡ್ತಿದ್ದಾರೆ? ಇವತ್ತು ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣ ಹಾಕುವಂತ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಯಾವ ಇವರು ಹಿಜಾಬಿನ ನಿಷೇಧವನ್ನು ಇವತ್ತು ರದ್ದು ಮಾಡಲಿಕ್ಕೆ ಹೊರಟಿದ್ದಾರೆ, ಅದನ್ನು ನಾವು ಬಲವಾಗಿ ಇವತ್ತು ವಿರೋಧಿಸ್ತೇವೆ. ಮುಂದಿನ ದಿವಸಗಳಲ್ಲಿ ಯಾವುದೇ ರೀತಿಯ ಸಂಘರ್ಷವಾದರೆ ಇದಕ್ಕೆ ಕಾಂಗ್ರೆಸ್ ಸರ್ಕಾರವೇ ನೇರಕ್ಕೆ ಕಾರಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ.